ಪೊಲೀಸರ ಮೇಲೆ ದಾಳಿಯನ್ನ ನಡೆಸಿ ಕಳೆದ 19 ವರ್ಷದಿಂದ ತಲೆಮರೆಸಿಕೊಂಡಿದ್ದಂತಹ ನಕ್ಸಲೊಬ್ಬನನ್ನ ಬಂಧಿಸಲಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಬಹಳ ಮುಖ್ಯವಾಗಿ BBMPಯಲ್ಲಿ ಡ್ರೈವರ್ ಕೆಲಸವನ್ನ ಮಾಡ್ತಾ ಇದ್ದಂಥ ಕೊತ್ತಗೆರೆ ಶಂಕರ್ ಈತನನ್ನ ಬಂಧಿಸಲಾಗಿದೆ. ತುಮಕೂರು ಎಸ್ಪಿ ಅಶೋಕ್ ವೆಂಕಟ್ ಈ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. 2005 ಫೆಬ್ರವರಿ ರಾತ್ರಿ 10:30 ವೇಳೆಗೆ ವೆಂಕಟಮ್ಮನಹಳ್ಳಿಯ ಪೊಲೀಸ್ ಕ್ಯಾಂಪ್ ಮೇಲೆ ದಾಳಿ ನಡೆದಿರುತ್ತೆ. ಸುಮಾರು 300 ಮಂದಿ ಮಾವೋಯಿಸ್ಟ್ ನಕ್ಸಲರು ಬಂದೂಕು, ಬಾಂಬ್, ಹ್ಯಾಂಡ್ ಗ್ರೆನೇಡ್ಗಳೊಂದಿಗೆ ದಾಳಿಯನ್ನು ನಡೆಸಿರ್ತಾರೆ. ಸೊ 19 ವರ್ಷದಿಂದ ತಲೆಮರೆಸಿಕೊಂಡಿದ್ದಂತಹ ಈತನನ್ನು ಸದ್ಯ ಬಂಧಿಸಲಾಗಿದೆ. 32 ಜನ ಆರೋಪಿಗಳ ಮೇಲೆ ಪಾವಗಡದ ಸಿಜೆ ಮತ್ತು ಜೆಎಂಎಫ್ಸಿ ನ್ಯಾಯಾಲಯ ಜಾಮೀನು ರಹಿತ ವಾರೆಂಟನ್ನು ಜಾರಿ ಮಾಡಿರುತ್ತೆ.
ಇವತ್ತು ತುಮಕೂರು ಜಿಲ್ಲಾ ಪಾವಗಡ ಪೊಲೀಸರು ಬ್ಯಾಂಗ್ಳೂರಿಂದ ಕೊತ್ತಗೆರೆ ಶಂಕರನ್ ಅಂತ ಒಬ್ಬ ವ್ಯಕ್ತಿನ ಅರೆಸ್ಟ್ ಮಾಡಿದ್ದಾರೆ. ಈ ವ್ಯಕ್ತಿ 2005ನಲ್ಲಿ ಆಗಿರುವ ವೆಂಕಟಮ್ಮನಲ್ಲಿ ನಕ್ಸಲ್ ಹತ್ಯಾಕಾಂಡದಲ್ಲಿ A21 ಆಗಿದ್ದಾನೆ. ಸೊ ಈ ವ್ಯಕ್ತಿನ ಅರೆಸ್ಟ್ ಮಾಡೋಕ್ಕೆ ISD ಮತ್ತು ಕೌಂಟರ್ ಇಂಟೆಲಿಜೆನ್ಸ್ ಸೆಲ್ಲಿಂದ ಸಹಕಾರ ತಗೊಂಡು ತುಮಕೂರು ಪೊಲೀಸರು ದಸ್ತಗಿರಿ ಮಾಡಿದ್ದಾರೆ. ಇವತ್ತು ತುಮಕೂರು ಜಿಲ್ಲಾ ಪಾವಗಡ ಪೊಲೀಸರು ಬ್ಯಾಂಗ್ಳೂರಿಂದ ಕೊತ್ತಗೆರೆ ಶಂಕರನ್ ಅಂತ ಒಬ್ಬ ವ್ಯಕ್ತಿನ ಅರೆಸ್ಟ್ ಮಾಡಿದ್ದಾರೆ. ಈ ವ್ಯಕ್ತಿ 2005ನಲ್ಲಿ ಆಗಿರುವ ವೆಂಕಟಮ್ಮನಲ್ಲಿ ನಕ್ಸಲ್ ಹತ್ಯಾಕಾಂಡದಲ್ಲಿ A21 ಆಗಿದ್ದಾನೆ. ಸೊ ಈ ವ್ಯಕ್ತಿನ ಅರೆಸ್ಟ್ ಮಾಡೋಕ್ಕೆ ISD ಮತ್ತು ಕೌಂಟರ್ ಇಂಟೆಲಿಜೆನ್ಸ್ ಸೆಲ್ಲಿಂದ ಸಹಕಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.